ಬರಬ್ಯಾಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿಲ್ಲೋ ನಿನ್ನಂತ ಹುಡುಗ್ಯಾರ. ಮೂರು ಬಿಟ್ಟ ನಿಂತೆ ನನ್ನ ಬೆನ್ನ ಹತ್ತಿ, ನನ್ನ ಹೆಸರು ತಗೊಂಡು ಏನ ಮಾಡತಿ? ಹಿಂದಿಂದ ಬರಬ್ಯಾಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿಲ್ಲೋ ನನ್ನಂತ ಹುಡುಗ್ಯಾರ. ಮೂರು ಬಿಟ್ಟ ನಿಂತೆ ನನ್ನ ಬೆನ್ನ ಹತ್ತಿ, ನನ್ನ ಹೆಸರು ತಗೊಂಡು ಏನ ಮಾಡತಿ? ಯವ್ವಾ ಯವ್ವಾ, ಈ ಪ್ರೀತಿ ಹುಚ್ಚ ತಲೆಯಾಗ ಹಾಕೋಬಾರ್ದ್ರಿ ಅಂತೀನಿ. ಪ್ರೀತಿ ಹುಚ್ಚ ಹೆಚ್ಚಾಗಿ ಅಲ್ಲ, ರಾತ್ರಿ ನಿದ್ದಿನ ಹತ್ತವಲ್ದು. ನಿದ್ದೆ ಹತ್ತಲ್ದಾಗ ಒಂದ್ ಸೌನ ಗುದ್ದಿ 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 ಉಗ್ದಂಗ ಆಕತ್ರಿ. ಅಲ್ಲ, ಈ ಪ್ರೀತಿ ಹುಚ್ಚ ಯಾಕರ ಹಿಂಗೈತೋ? ಅವನವನ ಪ್ರೀತಿಗೆ ಅದು ಹುಟ್ಟೈತೋ ಏನೋ, ಪ್ರೀತಿನ ಅದಕ್ಕೆ ಹುಟ್ಟೈತೋ ಗೊತ್ತಾಗಂಗಿಲ್ರಿ ಅಂತ. ಏನ್ ಮಾಡಿದ್ರು ಇತ್ತಿತ್ತಲಾಗ ನನಗೂ ಹೆಂಗ್ ಹೆಂಗೋ ಆಗಕತ್ತೈತಿ. ಆದ್ರ ನಾ ನೀರು ತುಂಬ ತುಂಬ ಆದ್ರ ಆಗವಲ್ದ. ಅಲ್ಲ, ನಾನು ಯಾಕಡೆ ರೊಕ್ಕನು ಆವ ಇವ್ ನೋಡ್ತೀನಿ ಒಬ್ಬ ಕಾಣವಲ್ಲ. ಈ ಕಡೆ ನೀರಿಗೆ ಹೋದ್ರ ನರಹರಿ ಬೇಟಕನ, ಈ ಕಡೆ ಹೋದ್ರ ನರ್ಸ. ಅಯ್ಯೋ ನರ್ಸ ಅಂದ ಕೂಡಲೇ ನೆಂಪಾತ, ನಮ್ಮ ಓಣ್ಯಾಗ 3 ದಿನ ಆಯ್ತ್ರಿ ನೀರು ಬಿಟ್ಟಿಲ್ಲ. ಅಲ್ಲ, ಹೆಣ್ಣು ಹುಡುಗರ ಕಿರಿಕಿರಿ ನಿಮಗೆ ಯಾಕೆ ಗೊತ್ತಾಗಂಗಿಲ್ಲ ಅಂತೀನಿ. ಹಿಂಗಾದ್ರ ನೀರು ಬರೋದು ಹೆಂಗ, ನನ್ನ ಕೊಡ ತುಂಬುದು ಹೆಂಗ, ಏನ್ ಮಾಡ್ಲಿ ಅಂತೀನಿ. ಬರ್ಲಿ ಮಗ, ಬಿಡು ಮಗಳ ಅಲ್ಲ, ಬರ್ಲ ಬಿಟ್ಟಿನ ನಾನ.
ಪೇಡ ನಗರಿ ಧಾರವಾಡ ಹುಡುಗಿ ನನ್ನೂರ, ಜುಬ್ಲಿ ಸರ್ಕಲದಾಗ ನಿಂತಿ ನಿಂದ ಯಾವೂರ?
ಹೌದಾ?
ಪೇಡ ನಗರಿ ಧಾರವಾಡ ಹುಡುಗಿ ನನ್ನೂರ, ಜುಬ್ಲಿ ಸರ್ಕಲದಾಗ ನಿಂತಿ ನಿಂದ ಯಾವೂರ?
ಆಹಾ,
ಮಾರಕ ಮಲ್ಲಿಗೆ ಹಂಗ ನಿನ್ನ ಮಾರಿ ಬಣ್ಣ, ನಿನ್ನ ಹಡೆದವ್ವಗ ನನ್ನ ನಮನ. ಪೇಡ ನಗರಿ ಧಾರವಾಡ ಹುಡುಗಿ ನಿನ್ನೂರ, ಸರ್ಕಲದಾಗ ನಿಂತಿ ನಿಂದ ಯಾವೂರ?
ಲವ್ ಆತು, ಲಪಡಾತು, ಮೊನ್ನೆ ಇವದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರೋ ಅಂತಿತ್ತು. ಲವ್ ಆತು, ಲಪಡಾತು, ಮೊನ್ನೆ ಇವದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರೋ ಅಂತಿತ್ತು. ನಾ ಇಲ್ಲಿ ನೀ ಅಲ್ಲಿ ಮರಗುದಾತ ಮನದಲ್ಲಿ, ನೀ ತಿರುಗಿದ ಜಾಗ ಈ ಖಾಲಿ. ಲವ್ ಆತೋ ಲಪಡಾತೋ, ಮನ್ನಿ ಇವದ ಮದುವೆ ಆತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅಂತಿತ್ತು.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ.
ಹೌದಾ?
ನಾ ಮಣಿ ಮುಂದ ವಾದರ ದಣಿಲೆ.
ಕೂನ ಹಿಡಿಯಾಕಿ, ನಾ ಊರಾಗ ಇರಲಿಕ, ನಾ ಊರಾಗ ಇರಲಿಕ ಹುಡುಕ್ಯಾಡಿ ಸಾಯಾಕಿ, ಸಿಕ್ಕರ ಬಡಿ ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಕಳ್ಳಕ್ಕಿ, ನಾ ಮಣಿ ಮುಂದ ಹಾದರ ದಣಿ ಮ್ಯಾಗ ಕೋಣ ಹಿಡಿಯಾಕಿ. ಏನ ಸುಂದ್ರಿ, ತಳ ತಳ ಹೊಳಿಯು ಕೊಡ ಹಿಡ್ಕೊಂಡ ತಕ ತಕ ಕುಣ್ಕೋತ ನಿಂತಿಯಲ್ಲ, ಮತ್ತ ನಿಂದು ಕೇಳಾಕತ್ತತನ ನನಗೂ ಬೇಕು ಬೇಕು ಅಂತ.
ಏ ಏನು ನಿನ್ನವನ ಪಿಂಡ್ರಿಕೆ, ಏನದು ಬೇಕು ಬೇಕು ಅನ್ನೋದು?
ನಿನ್ನ ಮನಸ್ಸ ನನಗೂ ಮದ್ವಿ ಆಗ್ಬೇಕು ಬೇಕು ಅಂತ ಕೇಳಾಕತ್ತ ನಂದೆ.
ನನ್ನ ಮದುವೆ ತಗೊಂಡೆ ನೀ ಏನ ಮಾಡ್ತೀಯೋ ಅಂತೀನಿ. ಅದೆಲ್ಲ ಹೋಗ್ಲಿ ಬಿಡು. ಅಲ್ಲ, ನೀರ್ ಒಂದ್ ಸೌನ ಬರುವಲ್ದ. ಅಲ್ಲ, ಅತ್ತಾಗಿತ್ತಾಗ ಹೋದ್ರ ನೀರ್ ಹೋಗೇ ಬಿಟ್ಟಿರ್ತೈತಿ. 6 ದಿನಕ್ಕ ನೀರ್, 3 ದಿನಕ್ಕ ನೀರ್ ಬರಾಕತ್ತೈತಿ. ಯಾಕ ನಿನ್ನ ಜಲನ ಹೋಗೈತೆ ಅಥವಾ ಬತ್ತೆ ಹೊಂಟೈತೋ?
ನಮ್ಮ ಬಾವಿ ಒಳಗಿನ ಜಲ ಇನ್ನೂ ಬತ್ತಿಲ್ಲ ಸುಂದ್ರಿ. ಕಾರಂಜಿ ಪುಟ್ಟದಂಗ ಚಿಲಿ ಅಂತ ಪುಟ್ಟಿತತೆ.
ಆರಾಮ ಗೊತ್ತ.
ನಾನು ನಳದ ಪವರ್ ಇನ್ನ ನಿನಗ ಗೊತ್ತಿಲ್ಲ. ನೀರು ಬರಬಾರ್ದ ಬಂದುವಪ್ಪ ಅಂತಂದ್ರ ನನ್ನ ನಳದ ತೆಳಗಿಟ್ಟು ನಿನ್ನ ಕೊಡ ತೂತ ಬಿದ್ದು ಹೋಗ್ಬೇಕ.
ನಿನ್ನ ಮಾಂಡ ಮೋಗನ್ಯಾಗ ನಾನು ಅಲ್ಲ ಗೊತ್ತೈತಿ ಬಿಡು ನಿನ್ನ ನಡದ ಪವರ ಅಂತೀನಿ.
ಅದ ಇರುದ ಹಂಗ ಐತದ.
ನನ್ನ ಕೊಳ ನಿನ್ನ ನಡೆದ ಬಳಕಿಟ್ರ ಬರೇ ಬರುವತ್ನಾಗ ಬುಸ್ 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 ಅಂತೈತಿ. ಕೊಡ ತಳಕ್ ಹೋದ್ರ ತಟ್ಟ ತಟ್ಟ ಹನಿ ಸಹಿತ ಬೀಳಂಗಿಲ್ಲ. ಹಂಗ ಒಂದ ಸವನ ಪುಟ್ಟಿತೈತಿ. ಹಿಂಗ ಯಾಕ ನೀರು ಬಿಡ್ತೀನ ಮೋಣ್ಯಾಗ ಅಂತ.
ಏ ನಿಮ್ಮ ಅವನು ಏಳ್ರಾಗ ಹುಟ್ಟಿದಾಕಿನ ಅಷ್ಟ್ಯಾಕ ಅವಸರ ಮಾಡ್ತಿ? ಏನ್ ನನ್ನ ನಳಕ್ ನೀ ಒಬ್ಬಕ್ಕೆ ಬರ್ತೀಯ? ಎಂತೆಂತ ಹೆಂಗಸರು ಬರ್ತಾರ, ಒಂದೊಂದು ಕೊಡ ನೋಡ್ಬೇಕ, ಇಟ್ಟಿಟ್ಟು ದೊಡ್ಡ ಇರ್ತಾವ. ಅಂತ ಕೊಡ ನಾವು ಎಷ್ಟಂತ ತುಂಬಿಸುನು ಅಂದ್ರ ಈಗ ನೀ ಅಂತರೂ ಬಂದಿ, ನಿನಗ ಬಿಟ್ಟ ಕಳಿಸ್ತೀನಿ.
ಅಂದ್ರ ನನ್ನ ಕೊಡದ ಬಾಳ ದೊಡ್ಡದೈತೆ.
ಹಾ ನಿನ್ನ ಕೊಡ
ಹೇಳುತ್ತ ಸುಮ್ಮನಿರು, ಮಾತಾಡಕ ಟೈಮ್ ಕೊಡು.
ನೋಡಾಕ ಸಣ್ಣದಿದ್ರು ಕೊಡದ ಬಾಯಿ ಯಾಕ ಸ್ವಲ್ಪ ದೊಡ್ಡದೈತೆ.
ಅಂದ್ರ ನನಗ್ ಕೊಡೋದು ಬಾಯ್ ಬಾಳ ದೊಡ್ಡದೈತಿ ಅಂತೀಯ?
ಹಾ ದೊಡ್ಡದೈತಿ. ಇಷ್ಟು ಸಣ್ಣ ಕೊಡಕ ಅಷ್ಟು ದೊಡ್ಡ ಬಾಯಿ ಇರಬಾರ್ದ, ಒಂದ್ ಸ್ವಲ್ಪ ಹತ್ತಿ ಮಾಡಸ.
ಏ ನನ್ನ ಕೈಲಿ ಆಕೈತಿ ಆ ದೋಸ್ತ, ಕಂಪ್ನಿಯಿಂದ ಬಂದೈತಿ ಓ ಇದು. ನನ್ನ ಕೈಲೇ ನೀವು ಮಾತಲ್ಲ, ಬೇಕಾದ್ರ ಅಗಲು ಮಾಡಿಸಂದ್ರ ಮಾಡಿಸ್ಬೋದಪ್ಪ. ನಾನು ಹತ್ತಿ ಮಾಡ್ಸೋದು ನನ್ನ ಕಡೆಯಿಂದ ಆಗಂಗಿಲ್ಲ.
ಏ ಬ್ಯಾಡ ಸುಂದ್ರಿ, ಬ್ಯಾಡ ಬ್ಯಾಡ, ನೀ ಹತ್ತಿ ಮಾಡಿಸೋದು ಬೇಡ, ಅಗಲ್ ಮಾಡಿಸೋದು ಬೇಡ. ಮತ್ತ ನೀ ಏನಾರ ಮಾಡ್ಸಾಕ್ ಹೋಗಿ ಏನ್ ಕಿನಾರ ಆಗಿ ಎದಕ್ಕೂ ಬರ್ಲಾರ್ದಂಗ ಮೂರಾ ಬಟ್ಟೆ ಆಗಿ ಮೂಲ್ಯಾಗ ಕುಂದ್ರು ಹಂಗಾದಿತ್ತ.
ಆಯ್ತು ದೋಸ್ತ, ಇಟ್ಟು ನೀ ಹೇಳಾಕತ್ತಿ ಅಂದ್ರ ಎಲ್ಲ ಕೊಡೆ. ನೀ ಹೆಂಗ್ ಹೇಳ್ತಿ ಅಲ್ಲಿಗೆ ಬರ್ತೀನಿ. ನನ್ನ ಟೈಮ್ ನೀರಿಗೆ ಬರ್ತೀನಿ, ಬರ್ಲ್ಯಾ?
ಹಾ ಬಾ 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 ಸುಂದ್ರಿ, ಸರಿ ನೀ ಅಷ್ಟ ಮಾಡ, ಸೀದಾ ಅಲ್ಲಿಗೆ ಬಾ, ನಮ್ಮ ಅಳಕ್ಕ ಬಾ, ನಿನಗೆ ಸಾಕಾಗುವಂಗ ಬಿಟ್ಟು ಕಳಿಸ್ತೇನೆ.
ಏನ ಯಾಕ ಹಿಂಗಂದ್ಯಾ?
ನೀರ ನೀರ
ಆಯ್ತು, ಬರ್ಲಿಕ್ಕಂದ್ರ ಹೆಂಗ?
ಬರ್ಲಿಕ್ಕಂದ್ರ ಹೆಂಗ ಅನ್ನಕೇನ, ನಿನಗೆ ಎಷ್ಟಂತಿ ಅಷ್ಟು ಸಾಕಾಗುವಂಗ ಬಿಟ್ಟು ಕಳಿಸ್ತೀನಿ. ಆದ್ರ ಮುಂಜಾನೆ ಬರಾಕ್ ಹೋಗ್ಬೇಡ ಮತ್ತ.
ಏನ್ ಮಾಡ್ತಿ?
ಇಲ್ಲಿಕಂದ್ರ ಸಾಯಂಕಾಲ ಬಾ, ನಮ್ಮ ಟ್ಯಾಂಕ್ನ್ಯಾಗ ನೀರ ಫುಲ್ ಸ್ಟಾಕ್ ಆಗಿರ್ತಾವ, ನಿನಗೆ ಸಾಕಾಗುವಂಗ ಬಿಟ್ಟು ಕಳಿಸ್ತೇನೆ.
ಏನ್ ಬಿಡ್ತಿ?
ನೀರ.
ಆಯ್ತು ದೋಸ್ತ, ನಾನು ಅಲ್ಲೇ ನಿನ್ನ ನಳಕ ಬರ್ತೀನಿ. ನೀ ಏನ ಬಿಟ್ರು ಆತು ಬಿಡ್ರು ಆತು, ನಾನು ನಳಕ್ ಮಾತ್ರ ನೀನು ನನ್ನ ಕೊಡಕ್ ನೀರ್ ಬಿಡ್ಬೇಕಾ? ಬರ್ಲ್ಯಾ?
ಬಾ ಬಾ, ಇಲ್ಲ ಈಗ ಬರುದಂತ್ರು ಬಂದಿ, ಖಾಲಿ ಕೊಡ ತಗೊಂಡು ಯಾಕ ಹಂಗ ಹೊಕ್ಕಿ?
ಹಾ
ನಮ್ಮ ಮನಿಗಾರ ಹೋಗುಣ ಬಾ, ಇದ್ರ ತುಂಬ ಜೇನುತುಪ್ಪ ತುಂಬಿ ಕಳಿಸ್ತೀನಿ.
ಹಾ ಯಪ್ಪ,
ದಿನ ಇಟೀಟ ನೆಕ್ಕೋಂತ ಕುಂದ್ರಿ ಅಂತ ಮನ್ಯಾಗ, ಇನ್ನೊಂದ್ ಸ್ವಲ್ಪ ನಿನ್ನ ಕಲರರ ಬರ್ತತೆ.
ವಲ್ಪನ ನನ್ನ ಕೊಡದಾಗ ಜೇನುತುಪ್ಪ ಅದನ್ನೆಲ್ಲ ಮಂದಿ ನೋಡ್ಬೇಕು. ಯವ್ವಾ ಸುಂದ್ರಿ ಕೊಡ ಬರೀ ಜಿಬ್ಬಟ್ ಜಿಬ್ಬಟ ಐತಿ. ಅಲ್ಲ ಎಲ್ಲಿ ಹೋಗಿ ಜಿಬ್ಬಟ್ ಮಾಡ್ಕೊಂಡ್ ಬಂದಾಳೋ, ಯಾವಂತಕ್ ಹೋಗಿ ಜಿಬ್ಬಟ್ ಮಾಡ್ಕೊಂಡ್ ಬಂದಾಳೋ ಅಂತಾನ. ವಲ್ಪ ಬೇಕಾದ್ರ ಇನ್ನೇನ್ ಬಂದಾಗ ಅದು ಬಾಯಾಗ ಈಗ ಬಾಯಾಗ ಕಳ್ಸತ್ತ, ಆಮ್ಯಾಗ ಕೊಟ್ ಕಳ್ಸತ್ತ. ಅಯ್ ಕ್ವಾಲಿ ಕೊಡ ತಗೊಂಡ ಹೊಕ್ಕಿನ್ಪನ.
ಖಾಲಿ ಕೊಡ ತುಂಬ, ಖಾಲಿ ಕೊಡ ಹಂಗ ತಗೊಂಡ್ ಹೋಗ್ಬೇಡ, ಹಾಲರ ತುಂಬಿ ಕಳಿಸ್ತೀನಿ ಬಾ.
ಹಾಲ ಬಾಳಪ್ಪ, ನೀನ್ ಹಾಲು ತುಂಬಿ ಕಳ್ಸಿದ್ರ ಹೆಂಗ ಅಂತೀನಿ. ಈಗ ಬರ್ತೀನಿ, ಮತ್ತೆ ಕಾಲಿ ಕೊಡ ತಗೊಂಡು ಆಗ ಹೋಗ್ತೀನಿ.
ಬ್ಯಾಡ
ಬ್ಯಾಡ ಬಾರೋ,
ಬ್ಯಾಡ ಬ್ಯಾಡ, ಲಂಗ ಎತ್ತಬೇಡ. ನೀ ಲಂಗ ಎತ್ತಿದ್ರ ನೀ ಲಂಗ ಎತ್ತಿದಂಗ ಆಗುದಿಲ್ಲ, ನನ್ನ ಹಿಡಿದು ಜಗ್ಗಿದಂಗ ಆಕತೆ.
ಎತ್ತಿದ್ರ ಏನು ಜಗ್ಗಿದಂಗ ಆಗತ್ತೆ?
ನೀ ಹಿಂಗ ಲಂಗ ಎತ್ತಿದೆಪ್ಪ ಅಂತಂದ್ರ ನಮ್ದು ಎದ್ದು ನಿಂದ್ರಾಕ ಚಾಲು ಆಕತೆ.
ಏನ್ ಎತ್ತಿರ್ತೈತಿ
ತಲ್ಯಾಣ ಮುಳ್ಳ, ತಲ್ಯಾಣ ಮುಳ್ಳ, ಮತ್ತ ನಮ್ಮ ತಲ್ಯಾಣ ಮುಳ್ಳ ಇಳಿಬೇಕಂತಂದ್ರ ನಿನ್ನ ಕೊಡ ಒಮ್ಮೆ ಬಾರ್ಸಿದಿಂದ ನಮ್ಮ ತಲ್ಯಾಣ ಮುಳ್ಳು ಇಳಿತತೆ.
ಹಿಂಗಾರ ನೋ ಮರಯ್ಯ. ಅಯ್ಯ ಬಾರಸು, ಬೇಕಾದಂಗ ಬಾರಸ,
ಬಾರಸ್ಲೆ ಹಂಗಾರ?
ಟೈಮರ ಕೊಡು. ಯಾರು ಬೇಡ ಅಂತಾರ? ನಿನ್ನ ಕೈಯಾಗ ಕೊಟ್ಟಿನ, ಬೇಕಾದಂಗ ಬಾರಸ್ಕೋ.
ಸರಿ, ನಾ ಬಾರ್ಸಿದಂಗ ನೀ ಮೈ ಮುರಿಬೇಕಾ ಮತ್ತ?
ಶುರು ಮಾಡ.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡೆ ಬಿಡಿಗೆ,
ಹೌದು ಹುಲಿಯ. ಹಾ ಹಾ, ನಿಂತಾಳ ನಿಂತಾಳ.
ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ.
ಏನ್ ಮಾಡ್ತಾಳು? ಆಹಾ.
ಆಯ್ತು ನರ್ಸು, ಬರ್ಲಾ? ಟಾಟಾ, ಬಾಯ್ ಬಾಯ್.
ಲವ್.